NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಕಾರ್ ಬೈಕ್ ಪ್ರಿಯರಿಗೆ ಗುಡ್ ನ್ಯೂಸ್ ಕೊಟ್ಟ ಕೇಂದ್ರ ಸರ್ಕಾರ, ದೀಪಾವಳಿಗೆ ಬಂಪರ್ ಉಡುಗೊರೆ. ಕೇಂದ್ರ ಸರ್ಕಾರವು ಕಾರು, ಎಸ್‌ಯುವಿ, ದ್ವಿಚಕ್ರ ವಾಹನ ಹಾಗೆ ಏರ್ ಕಂಡೀಷನರ್ಗಳು ಜೊತೆಗೆ ನಿರ್ಮಾಣ ಸಾಮಗ್ರಿಗಳ ಮೇಲಿನ ಜಿಎಸ್‌ಟಿ ದರವನ್ನು ಇಳಿಕೆ ಮಾಡುವಂತಹ ಯೋಜನೆಯನ್ನ ರೂಪಿಸಿದೆ. ಈ ಒಂದು ಕ್ರಮದಿಂದಾಗಿ ಗ್ರಾಹಕರಿಗೆ ದೀಪಾವಳಿಯ ವೇಳೆಗೆ ವಾಹನಗಳು ಹಾಗೆ ಇತರ ಉತ್ಪನ್ನಗಳು ಕೈಗೆಟುಕುವಂತಹ ಬೆಲೆಯಲ್ಲಿ ದೊರೆಯುವಂತಹ ಸಾಧ್ಯತೆ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ ಈ ಒಂದು ಯೋಜನೆಯ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಭಾರತದಲ್ಲಿ ಕಾರು ಹಾಗೂ ದ್ವಿಚಕ್ರ ವಾಹನ ಖರೀದಿದಾರರಿಗೆ ಹೆಚ್ಚಿನ ರಿಯಾಯಿತಿಯನ್ನು ಒದಗಿಸೋದಕ್ಕೆ ಹೊಸ ಜಿಎಸ್‌ಟಿ ವಿಧಾನವನ್ನ ಜಾರಿಗೆ ತರೋದಕ್ಕೆ ಉದ್ದೇಶವನ್ನ ಹೊಂದಿದ್ದು, ಪ್ರಸ್ತುತ ಇರುವಂತಹ ತೆರಿಗೆ ದರದಲ್ಲಿ ವ್ಯತ್ಯಾಸ ಆಗಬಹುದು. ಆಗ ಮಾರುಕಟ್ಟೆಯಲ್ಲಿ ಸಣ್ಣ ಕಾರುಗಳಿಗೆ 28%ರಷ್ಟು ಜಿಎಸ್‌ಟಿ ಜೊತೆಗೆ 1% ರಿಂದ 3ರಷ್ಟು ಸಣ್ಣ ಸೆಸ್ ದರವನ್ನ ವಿಧಿಸಲಾಗುತ್ತೆ. ಇನ್ನು ಎಸ್‌ಯುವಿಗಳಿಗೆ ಜಿಎಸ್‌ಟಿ ಹಾಗೆ ಸೆಸ್ ದರವನ್ನ ಒಳಗೊಂಡ ಹಾಗೆ 50%ರವರೆಗೆ ತೆರಿಗೆಯನ್ನ ವಿಧಿಸಲಾಗುತ್ತೆ. ಎಸ್‌ಯುವಿಗಳು ಹಾಗೆ ದ್ವಿಚಕ್ರ ವಾಹನಗಳ ಜೊತೆಗೆ ಏರ್ ಕಂಡೀಷನ್ ಹಾಗೆ ನಿರ್ಮಾಣ ಸಾಮಗ್ರಿಗಳಿಗೂ ಕೂಡ ತೆರಿಗೆ ದರಗಳನ್ನ ಕಡಿಮೆ ಮಾಡುವಂತಹ ಯೋಜನೆ ಇದೆ. ಪ್ರಸ್ತುತ ಸಣ್ಣ ಕಾರುಗಳ ಮೇಲೆ 28%ನಷ್ಟು ಜಿಎಸ್‌ಟಿ ಜೊತೆಗೆ 1ರಿಂದ 3% ಸೆಸ್ ಇದೆ. ಆದರೆ ಎಸ್‌ಯುವಿಗಳ ಮೇಲೆ ಒಟ್ಟಾರೆ 50% ವರೆಗೆ ತೆರಿಗೆಯನ್ನ ವಿಧಿಸಲಾಗ್ತಾ ಇದೆ. ಹೊಸ ಜಿಎಸ್‌ಟಿ ವಿಧಾನದಲ್ಲಿ ಎಸ್‌ಯುವಿ ವರ್ಗೀಕರಣದ ವ್ಯಾಖ್ಯಾನವನ್ನ ತೆಗೆದು ಹಾಕಲಾಗುವಂತಹ ಸಾಧ್ಯತೆ ಕೂಡ ಇದೆ. ಇದರಿಂದ ತೆರಿಗೆ ಗೊಂದಲ ಕೂಡ ಕಡಿಮೆ ಆಗುತ್ತೆ. ಹೊಸ ಜಿಎಸ್‌ಟಿ ವಿಧಾನ. ವರದಿಗಳ ಪ್ರಕಾರವಾಗಿ ಹೊಸ ಜಿಎಸ್‌ಟಿ ವಿಧಾನವು ಮೆರಿಟ್ ಹಾಗೆ ಸ್ಟ್ಯಾಂಡರ್ಡ್ಸ್ ಅನ್ನುವಂಥ ಎರಡು ತೆರಿಗೆ ಸ್ಲ್ಯಾಬ್ಗಳನ್ನು ಒಳಗೊಂಡಿರುತ್ತೆ. ಮೆರಿಟ್ ವಿಭಾಗದಲ್ಲಿ 5%ರವರೆಗೆ ಹಾಗೆ ಜಿಎಸ್‌ಟಿ ದರ ಇರುವಂತಹ ಸರಕುಗಳು ಹಾಗೂ ಉತ್ಪಾದನೆಗಳು ಕೂಡ ಸೇರಿರುತ್ತೆ. ಇನ್ನು ಸ್ಟ್ಯಾಂಡರ್ಡ್ ಜಿಎಸ್‌ಟಿ ವಿಭಾಗವು 18%ರಷ್ಟು ಜಿಎಸ್‌ಟಿಯನ್ನ ಹೊಂದಿರುತ್ತೆ. ಈ ಒಂದು ಹೊಸ ಜಿಎಸ್‌ಟಿ ವಿಧಾನವನ್ನ ಈ ವರ್ಷದ ದೀಪಾವಳಿಯ ವೇಳೆಗೆ ಜಾರಿಗೆ ತರೋದಕ್ಕೆ ಸರ್ಕಾರ ಯೋಜನೆ ರೂಪಿಸಿದೆ. ಆದರೂ ಕೂಡ ನಿಖರವಾದಂತಹ ವಿವರಗಳು ಇನ್ನೂ ಕೂಡ ಪ್ರಕಟ ಆಗಿಲ್ಲ. ಆಟೋಮೊಬೈಲ್ ಉದ್ಯಮಕ್ಕೆ ಲಾಭ. ಕೇಂದ್ರ ಸರ್ಕಾರದ ಈ ಒಂದು ಕ್ರಮವು ಭಾರತೀಯ ಆಟೋಮೊಬೈಲ್ ಉದ್ಯಮದ ಎಲ್ಲ ವಿಭಾಗಗಳಿಗೆ ಲಾಭದಾಯಕ ಆಗಲಿದೆ. ಕಡಿಮೆ ಜಿಎಸ್‌ಟಿ ದರಗಳಿಂದಾಗಿ ಉತ್ಪಾದನೆ ಹಾಗೂ ಘಟಕಗಳ ಬೆಳವಣಿಗೆಗಳು ಕೂಡ ಕಡಿಮೆ ಆಗಬಹುದು. ಇದರಿಂದ ಉತ್ಪಾದನೆಯ ಪ್ರಮಾಣ ಕೂಡ ಹೆಚ್ಚಾಗಬಹುದು. ರೂಪಾಯಿ 10 ಲಕ್ಷದಿಂದ ಕಡಿಮೆ ಬೆಲೆಯ ಸಣ್ಣ ಕಾರುಗಳು ಹಾಗೆ ಮೋಟಾರ್ ಸೈಕಲ್ಗಳು ಇದರ ಲಾಭವನ್ನ ಪಡೆಯಬಹುದು. ಆದರೆ ಎಲೆಕ್ಟ್ರಿಕ್ ಕಾರುಗಳಿಗೆ ಆಗಿರುವಂತಹ 5%ರಷ್ಟು ಜಿಎಸ್‌ಟಿ ಏನಿದೆ ಅದೇ ಮುಂದುವರಿಯುತ್ತೆ. ಜೊತೆಗೆ ಐಷಾರಾಮಿ ಕಾರುಗಳ ಮೇಲಿನ ಜಿಎಸ್‌ಟಿ ದರವೂ ಕೂಡ ಬದಲಾವಣೆ ಆಗದೆ ಉಳಿಯುವಂತಹ ಸಾಧ್ಯತೆಗಳು ಕೂಡ ಇದೆ. ಕಡಿಮೆ ಜಿಎಸ್‌ಟಿ ದರಗಳಿಂದಾಗಿ ಗ್ರಾಹಕರಿಗೆ ವಾಹನಗಳು ಕೈಗೆಟುಕುವಂತಹ ಬೆಲೆಯಲ್ಲಿ ಲಭ್ಯ ಆಗೋದ್ರಿಂದಾಗಿ ಆಟೋಮೊಬೈಲ್ ಉದ್ಯಮದಲ್ಲಿ ಮಾರಾಟ ಹೆಚ್ಚಾಗುತ್ತೆ. ಇದು ಆರ್ಥಿಕತೆಗೆ ಸಕಾರಾತ್ಮಕವಾಗಿ ಕೊಡುಗೆಯನ್ನ ಕೊಡುತ್ತೆ.
ವಿಶೇಷವಾಗಿ ಸಣ್ಣ ಕಾರುಗಳು ಹಾಗೆ ದ್ವಿಚಕ್ರ ವಾಹನಗಳ ಮಾರಾಟವು ಗಮನಾರ್ಹವಾಗಿ ಏರಿಕೆ ಆಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಈ ವಿಭಾಗದ ವಾಹನಗಳು ಭಾರತದಲ್ಲಿ ವ್ಯಾಪಕವಾದ ಗ್ರಾಹಕ ಬಳಗವನ್ನ ಹೊಂದಿರುವಂಥದ್ದು. ಜೊತೆಗೆ ಏರ್ ಕಂಡೀಷನ್ ಹಾಗೆ ನಿರ್ಮಾಣ ಸಾಮಗ್ರಿಗಳಿಗೆ ಕಡಿಮೆ ತೆರಿಗೆ ದರಗಳು ಉದ್ಯಮಗಳಿಗೆ ಉತ್ತೇಜನವನ್ನ ಕೊಡಬಹುದು. ದೀಪಾವಳಿಯ ಉಡುಗೊರೆ. ಈ ಒಂದು ಹೊಸ ಜಿಎಸ್ಟಿ ದರ ಕಡಿತ ಏನಿದೆ, ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಗ್ರಾಹಕರಿಗೆ ಒಂದು ದೊಡ್ಡ ಉಡುಗೊರೆ ಅಂತಲೇ ಹೇಳಬಹುದು. ಗ್ರಾಹಕರ ಖರೀದಿಯನ್ನ ಹೆಚ್ಚಳ ಮಾಡುವ ಜೊತೆಗೆ ಆಟೋಮೊಬೈಲ್ ಉದ್ಯಮದ ಬೆಳವಣಿಗೆಗೂ ಕೂಡ ಇದು ಕಾರಣ ಆಗುತ್ತೆ. ಈ ಒಂದು ಯೋಜನೆಯ ನಿಖರವಾದ ವಿವರಗಳು ಇನ್ನೂ ಕೂಡ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆದರೆ ಈ ಕ್ರಮ ಜಾರಿಗೆ ಬಂದರೆ ಭಾರತೀಯ ಆಟೋಮೊಬೈಲ್ ಉದ್ಯಮಕ್ಕೆ ಹಾಗೆ ಗ್ರಾಹಕರಿಗೆ ಒಂದು ದೊಡ್ಡ ಉತ್ತೇಜನ ಕೂಡ ಆಗುತ್ತೆ. ಈ ಒಂದು ಯೋಜನೆಯಿಂದಾಗಿ 10 ಲಕ್ಷ ರೂಪಾಯಿಗಿಂತ ಕಡಿಮೆ ಬೆಲೆಯ ಕಾರುಗಳು ಹಾಗೆ ಆರಂಭಿಕ ಹಂತದ ದ್ವಿಚಕ್ರ ವಾಹನಗಳು ಗಣನೀಯ ರೀತಿಯಲ್ಲಿ ದೊರೆಯುತ್ತೆ. ಎಲೆಕ್ಟ್ರಿಕ್ ವಾಹನಗಳಿಗೆ ಸದ್ಯದ 5% ಜಿಎಸ್ಟಿ ದರ ಮುಂದುವರಿಯುತ್ತೆ. ಆದರೆ ಐಷಾರಾಮಿ ಕಾರುಗಳ ಮೇಲಿನ ತೆರಿಗೆ ದರದಲ್ಲಿ ಬದಲಾವಣೆ ಇರದೇ ಇರಬಹುದು. ಈ ಕ್ರಮ ಆಟೋಮೊಬೈಲ್ ಉದ್ಯಮದ ಉತ್ಪಾದನೆ ಹಾಗೆ ಘಟಕದ ಬೆಲೆಯನ್ನ ಕಡಿಮೆ ಮಾಡ್ತಾ ಇದ್ದು ಉತ್ಪಾದನೆಯನ್ನ ಉತ್ತೇಜನ ಮಾಡಲಿದೆ ಅಂತ ಹೇಳಿ ನಿರೀಕ್ಷೆ ಮಾಡಲಾಗಿದೆ. ಇನ್ನು ದೀಪಾವಳಿ ವೇಳೆಗೆ ಈ ಒಂದು ಯೋಜನೆಯು ಜಾರಿಗೆ ಬಂದರೆ ಗ್ರಾಹಕರು ಕಡಿಮೆ ಬೆಲೆಯಲ್ಲಿ ವಾಹನಗಳನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದು ಮಾರುಕಟ್ಟೆಯಲ್ಲಿ ಒಂದು ಧನಾತ್ಮಕ ಬದಲಾವಣೆಯನ್ನ ಕೂಡ ತರುತ್ತೆ ಅಂತಲೇ ಹೇಳಲಾಗ್ತಾ ಇರುವಂಥದ್ದು. ಈ ಒಂದು ಜಿಎಸ್ಟಿ ಕುರಿತಾಗಿ ಮಾಹಿತಿಯ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.